ನಮಸ್ಕಾರ. ತನ್ನ ಹಣೆಬರವನ್ನು ತಾನೇ ಬದಲಾಯಿಸಿಕೊಳ್ಳುವ ರಾಶಿ ನಕ್ಷತ್ರ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಂತರ ವಿಡಿಯೋ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನೋಡ್ರಿ, ಹಣೆ ಬರ ಬ್ರಹ್ಮ ಬರೆದಿರ ಹಣೆ ಬರನ ತಾನೇ ಬದಲಾವಣೆ ಮಾಡಿಕೊಂಡು ಮುಂದೆ ಹೋಗುವ ಏಕೈಕ ರಾಶಿ ನಕ್ಷತ್ರ. ಹಣಕಾಸಿನ ವಿಚಾರದಲ್ಲಿರ್ಬೋದು, ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ಏಳಿಗೆ ಅಭಿವೃದ್ಧಿ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರ, ವ್ಯಾಪಾರದ ವಿಚಾರ, ಕೃಷಿ ವಿಚಾರ, ಫಿಲಿಮ್ ಲ್ಯಾಂಡಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಜಾಬ್ನಲ್ಲಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ನಲ್ಲಿರ್ಬೋದು, ಸಾಫ್ಟ್ವೇರ್ ಫೀಲ್ಡಲ್ಲಿ IT BTಯಲ್ಲಿರ್ಬೋದು, ಅಥವಾ ಮಿಲಿಟರಿ, ನೇವಿ, ಸಬ್ಮೆರಿನ್ನು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲ ಆಗಿರ್ಬೋದು, CBI, CID, SIT, special investigation team, ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಇವರು ನಡೆದಿದ್ದೇ ಆನೆ ದಾರಿ. ನೋಡ್ರಿ, ಯಾವ ರಾಶಿ ನಕ್ಷತ್ರಪ್ಪ ಅಂತಂದರೆ ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ. ನೋಡ್ರಿ, ಕರ್ನಾಟಕದಲ್ಲಿ ವೃಶ್ಚಿಕ ರಾಶಿ ಎಲ್ಲಿ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಭಾರ ಮಾಡ್ತಿದ್ದಾರೆ. ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಆಡಳಿತ ಮಾಡ್ತಿದ್ದಾರೆ. ನೋಡ್ರಿ, ಈ ವೃಶ್ಚಿಕ ರಾಶಿನರಿಗೆ ಎಷ್ಟು ತಾಕತ್ತಿರುತ್ತೆ ಅಂತಂದರೆ ಅಂತಿಂಥ ತಾಕತ್ತಲ್ಲ. ಇವರಿಗೆ 35ನೇ ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಎಲ್ಲ ಏಳಿಗೆ ಅಭಿವೃದ್ಧಿಗಳು ಬರುತ್ತೆ. ಈ ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ ಆಗಬಹುದು, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಆಗಬಹುದು. ಈ ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ರಾಹುಲ್ ಗಾಂಧಿ, ರವಿಚಂದ್ರನು, ವೃಶ್ಚಿಕ ರಾಶಿಯಲ್ಲಿ ಯಶು, ಸುಮಲತಾ, ವೃಶ್ಚಿಕ ರಾಶಿಯಲ್ಲಿ ಸಿದ್ದರಾಮಯ್ಯ, ವೃಶ್ಚಿಕ ರಾಶಿಯಲ್ಲಿ ಯಡಿಯೂರಪ್ಪ, ವೃಶ್ಚಿಕ ರಾಶಿಯಲ್ಲಿ ನರೇಂದ್ರ ಮೋದಿ. ಯಾಕೆ ಎಕ್ಸಾಂಪಲ್ ಕೊಡ್ತಿರೋದಂದರೆ ನಿಮ್ಗೆ ಅರ್ಥ ಆಗಲಿ ಅಂತ. ನೋಡ್ರಿ, ಈ ರಾಶಿ ನಕ್ಷತ್ರದಲ್ಲಿ ನೀವು ಹುಟ್ಟಿದ್ರೆ ಇವರು ಇಷ್ಟೆಲ್ಲ ಸಾಧನೆಗಳು ಮಾಡಿದ್ದಾರೆ ಅಂತಂದರೆ ನೀವು ಬಿಡ್ತೀರಾ? ಖಂಡಿತವಾಗ್ಲೂ ನಿಮ್ಮ ಹಣೆ ಬರನ ನೀವೇ ಬದಲಾವಣೆ ಮಾಡ್ಕೊಂಡು ಮುಂದೆ ಹೋಗುವಂಥ ಛಲ, ಬಿಡೋದಿಲ್ಲ ಇವರು. ಇಟ್ಟ ಇವ್ರಿಗೊಂದು ಛಲ, ತುಂಬ ಧೈರ್ಯವಂತರು, ಸಾಹಸವಂತರು. ಅಂದುಕೊಂಡಿದ್ದ ದಾರಿ ರೀಚ್ ಆಗೋವರೆಗೂ ಬಿಡಲ್ಲ. ಈ ವೃಶ್ಚಿಕ ರಾಶಿ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ ತುಂಬ ರಾಯಲ್ ರಾಶಿ ನಕ್ಷತ್ರಗಳು, ತುಂಬ ಸ್ಟ್ಯಾಂಡರ್ಡ್ ರಾಶಿ ನಕ್ಷತ್ರಗಳು. ಇವರು ತಾಕತ್ತೆ ಹಂಗೆ, ಇವರು ಕದರ್ರೆ ಹಂಗೆ. ನೋಡ್ರಿ, ಈ ವೃಶ್ಚಿಕ ರಾಶಿಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಆಡಳಿತ ಮಾಡ್ತಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿಯಾಗಿ. ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಆಡಳಿತ ಮಾಡ್ತಿದ್ದಾರೆ. ನೋಡ್ರಿ, ಕರ್ನಾಟಕದಲ್ಲೂ ವೃಶ್ಚಿಕ ರಾಶಿ ರಾಜ, ದೇಶದಲ್ಲೂ ವೃಶ್ಚಿಕ ರಾಶಿ ಪ್ರಧಾನಮಂತ್ರಿ ರಾಜರು ಆಗಿ ನೋಡ್ರಿ ಎಷ್ಟು ತಾಕತ್ತಿದೆ ಈ ಒಂದು ರಾಶಿ ನಕ್ಷತ್ರಕ್ಕೆ. ನೀವು ಹುಟ್ಟಿದ್ರೆ ಖಂಡಿತವಾಗ್ಲೂ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ನಿಮಗೆ ಏಳಿಗೆ ಅಭಿವೃದ್ಧಿಗಳೆಲ್ಲ ಕಾಣ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಯಾಕಂದರೆ ಭಗವಂತ ಇರೋವರೆಗೂ ಒಂದಲ್ಲ ಒಂದಿನ ಎಲ್ಲರೂ ಸಾಯಬೇಕು. ಇರೋವರೆಗೂ ನಿಮಗೇನು ಸಾಧನೆ, ನಿಮಗೇನು ಅನಿಸುತ್ತೋ ಸಾಧನೆಗಳು ಮಾಡಿರಿ. ಒಳ್ಳೆ ಮನಸ್ಸಿಟ್ಕೊಳ್ಳಿ, ಒಳ್ಳೆ ಕೆಲಸಗಳು ಮಾಡಿ, ದಾನ ಧರ್ಮಗಳು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ನಮಸ್ಕಾರ.